ಹಲೋ, ನಮಸ್ಕಾರ. ನಾನು ನಿಮ್ಮ U K Prashant vlog. Welcome back to my channel. ಇವತ್ತೇನು ಮಾಡ್ತೀವಿ? ಇವತ್ತು ಇನ್ನೂ ನಮ್ಮ ಮಾವನ ಮನ್ಯಾಗಿದ್ದೇನೆ. ಬಂದು ತ್ರೀ ಡೇಸ್ ಆಯ್ತು. ಏನು ಶೋನ್ಯ ಇದಾವನಿಲ್ಲ, ನಾ ಇಲ್ಲಿ ಹೋಗ್ತಾನೆ, ಅಲ್ಲಿ ನನ್ನ ಮಗನ ಕರ್ಕೊಂಡು ಹೋಗ್ಬೇಕು. ಹ್ಞೂ, ಕೊಡ್ತಾನಗಪ್ಪ. ಹ್ಞೂ, ತಗೋ ಬಾ. ಮನೆ ಕಟ್ಟಿದಾಳೆ ನೋಡ್ರಿ ಅವ್ರು ನನ್ನ ಮಗಳು. ನೋಡ್ತೀರ ಹೆಂಗೆ ಕಟ್ಟಿದಾವ. ಈಗ ಕಟಾಮ್ಯಾಗ ಒಂದು ದೇವ್ರೈತಿ, ಶೆಟ್ಟಿ ತಾಯಿ ಅಂತ. ಆ ದೇವ್ರ ಸ್ಪೆಷಾಲಿಟಿ ಏನ್ ಹೇಳು, ಅಲ್ಲಿ ಯಾವುದೋ ಒಂದು ಮಕ್ಕಳೆಲ್ಲ ಹುಟ್ಟಿದ್ದು ಆ ಊರಾಗ. ಆ ಮಕ್ಕಳನ್ನ ಬ್ಯಾರೆ ಊರಿಗೆ ಕರ್ಕೊಂಡು ಹೋಗ್ಬೇಕಾಯ್ತಂದ್ರ ಅದಕ್ಕಿಂತ ಮುಂಚೆ ಅಲ್ಲಿ ಹೋಗಿ ಅದ್ ದೇವ್ರಿಗೆ ಪೂಜೆ ಮಾಡ್ಕೊಂಡ್ ಬರ್ಬೇಕು, ಕೂಸುಗಳನ್ನ ಕರ್ಕೊಂಡು ಹೋಗಿ. ಈಗ ನನ್ನ ಮಗಳನ್ನ ಅಲ್ಲಿ ಕರ್ಕೊಂಡು ಹೊಂಟಿದ್ದೇವು. ಕರ್ಕೊಂಡು ಹೋಗಿ ಪೂಜೆ ಮಾಡ್ಕೊಂತ ಬರೋದು. ನಿಮ್ಗೆ ತೋರಿಸ್ತೇನೆ ನಾ ಪೂಜೆ ಮಾಡೋದು ಹೆಂಗೆ ಮಾಡ್ತಾರೋ ದೇವ್ರ ಗುಡಿ ಎಲ್ಲ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೇನೆ. ದೇವ್ರ ಹಂಗೆ ಅಷ್ಟೇನು ದೊಡ್ಡ ಗುಡಿ ಇಲ್ಲದ, ಬರ್ರಿ ಬಾ. ಸಣ್ಣ ಗುಡಿ ಐತಿ, ಆದ್ರೆ ಪವರ್ಫುಲ್ ಐತಿ ಇದು ಖಟಾವಿ ಊರಂತ. ಹ್ಞೂ, ನಾನು ಹಿಂದಿಂದ ಬಾ ಹಂಗೆ ಸಾವಕಾಶ ಬಾ ಬಾ ಬಾ. ಇದು ಕೈಯಾಗ ಬ್ಯಾಗ್ ಐತಿ ಶೋಣೆ. ಇಲ್ಲೇ ಮುಂದೆ ಐತಿ ಗುಡಿ, ಇದ ದೇವ್ರ ಗುಡಿ. ಮ್ಯಾಲ್ಯಾರ ಇಲ್ಲೇ ನಡಿ. ಮಾಡ್ರಿ ಮಾಡ್ರಿ ನೀವು ಯಾರು ನೋಡ್ರಿ.
ತೆಂಗಿನಕಾಯಿ ಎರಡು ಹಾಕ್ತಾರ. ಎರಡು.
ದೇವ್ರ ಪೂಜೆ ಮುಗಿಸ್ಕೊಂಡ ನೆಕ್ಸ್ಟ್ ಎಲ್ಲಿ ಹೋದವು? ಹಾಸ್ಪಿಟ್ಲ್ಗೆ ಹೋದ್ವಿ, ಅದು ಗೌರ್ಮೆಂಟ್ ಹಾಸ್ಪಿಟಲ್ಗೆ. ಟೂ ಆ್ಯಂಡ್ ಹಾಫ್ ಮಂತಾಗ ನನ್ನ ಮಗಳಿಗೆ ಅದನ್ನು ಡೋಸ್ ಕೊಡೋದಿತ್ತು. ಸೊ ರೀಸೆಂಟಾಗಿ ಇದನ್ನ ಕಟ್ಟಿದ್ದಾರೆ ಹಾಸ್ಪಿಟಲ್. ಎಷ್ಟು ಕ್ಲೀನ್ ಐತಿ ಏನೈತಿ ನೋಡ್ಬೋದು ನೀವು ವಿಡಿಯೋದಾಗ. ಮತ್ತು ಇಲ್ಲಿ ಎಲ್ಲ ಕೆಲಸ ಮಾಡೋರೆಲ್ಲ ಭಾಳ ವ್ಯವಸ್ಥೆ ಇದ್ದಾರೆ. ಅದಾದ್ಮೇಲೆ ತ ಮನೆಗೆ ಬಂದ್ವಿ. ನಮ್ಮ ಮೊಮ್ಮಗಳ್ದು ಖತ ತುಂಬಾದ್ರಿ. ನಾವು ಲಾಸ್ಟ್ ವಿಡಿಯೋದಾಗ ತೋರ್ಸಿನಿಲ್ಲ ಅವ್ರ ಖತ, ಇದೇ ಖತ ಅದು ನೋಡ್ರಿ ಎಷ್ಟು ಖತ ಪವರ್ಫುಲ್ ಇದೆ. ಇದೇನು ಮಾಡ್ತಾರೆ ನೆಕ್ಸ್ಟ್ ಬ್ಯಾಸ್ಗಿಗೆ ದ್ರಾಕ್ಷಿ ಹೋದ್ಮೇಲೆ ದ್ರಾಕ್ಷಿ ಬಡ್ಡಿಗೆ ಇದನ್ನ ಒಗಿತಾರೆ. ಇದ್ರಾಗ ಏರ್ ಹುಳ ರೆಡಿ ಮಾಡೋರ್ತಾರೆ ಅವ್ರು. Okay, that's it. ಈ ಥರ ಹಂಗೆ ರೆಸ್ಟ್ ಮಾಡೋದು ನೋಡ್ರಿ. Thank you so much.
ಹ್ಮ್ ಬರ್ಲಿ.